ಬೆಳಗಾವಿಯ ಗೋಕಾಕ್ನ ಮಹಾಲಕ್ಷ್ಮಿ ಸಹಕಾರಿ ಬ್ಯಾಂಕ್ನಲ್ಲಿದ್ದ ಗ್ರಾಹಕರ ಹಣವನ್ನ ವಂಚನೆ ಮಾಡಿದ ಆರೋಪದಡಿ ಈ ಸ್ವಾಮೀಜಿಯವರನ್ನ ಬಂಧನ ಮಾಡಲಾಗಿದೆ. ಹೊಸ ಬಬಲಾದಿ ಮಠದ ಜಾತ್ರೆ ಹಾಗೂ ಅನ್ನ ಸಂತರ್ಪಣೆಗೆ ಆರೋಪಿ ಲಕ್ಷಾಂತರ ಹಣವನ್ನ ನೀಡಿರೋ ಬಗ್ಗೆಯೂ ಕೂಡ ತನಿಖೆಯಿಂದ ಬಟಾ ಬಯಲಾಗಿದೆ. ರಾಜಕೀಯ ನಾಯಕರ ಭವಿಷ್ಯ ನುಡಿತಾ ಇದ್ದ ಇವರಿಗೆ ಈಗ ಇವರ ಭವಿಷ್ಯನೇ ಕಾಣಿಸ್ತಾ ಇರೋದು ದುರದೃಷ್ಟಕರ. ನಮಸ್ಕಾರ. ರಾಜ್ಯದ ಪ್ರಸಿದ್ಧ ಮಠಗಳಲ್ಲಿ ಒಂದಾಗಿರೋ ದೊಡ್ಡ ದೊಡ್ಡ ವಿಚಾರಗಳ ಕುರಿತು ಭವಿಷ್ಯವನ್ನ ನುಡಿತಾ ಇದ್ದ ಬಾಗಲಕೋಟೆಯ ಜಮಖಂಡಿಯ ಹೊಸ ಬಬಲಾದಿ ಮಠದ ಸದಾಶಿವ ಮುತ್ಯಾರನ್ನ ಸಿಐಡಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಗೋಕಾಕ್ನ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ನಡೆದಿದ್ದ ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಮಠದ ಸದಾಶಿವ ಹಿರೇಮಠ ಸ್ವಾಮೀಜಿಯವರನ್ನ ವಶಕ್ಕೆ ಪಡೆದಿರೋ ಸಿಐಡಿ ಅವರನ್ನ ಇಡೀ ರಾತ್ರಿ ವಿಚಾರಣೆ ನಡೆಸಿದೆ. ಗೋಕಾಕ್ ನಗರ ಠಾಣೆಯಲ್ಲಿ ಸಿಐಡಿ ಪೊಲೀಸರು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಹೊಸ ಬಬಲಾದಿ ಮಠದ ಸದಾಶಿವ ಹಿರೇಮಠ ಸ್ವಾಮೀಜಿಯವರನ್ನ ಧಾರವಾಡದಿಂದ ಬಂದ ಸಿಐಡಿ ತಂಡದ ನಾಲ್ವರು ಸಿಬ್ಬಂದಿ ಸದಾಶಿವ ಮುತ್ಯಾರನ್ನ ವಶಕ್ಕೆ ಪಡೆದಿದ್ದಾರೆ. ಬೆಳಗಾವಿಯ ಗೋಕಾಕ್ನ ಮಹಾಲಕ್ಷ್ಮಿ ಸಹಕಾರಿ ಬ್ಯಾಂಕ್ನಲ್ಲಿದ್ದ ಗ್ರಾಹಕರ ಹಣವನ್ನ ವಂಚನೆ ಮಾಡಿದ ಆರೋಪದಡಿ ಈ ಸ್ವಾಮೀಜಿಯವರನ್ನ ಬಂಧನ ಮಾಡಲಾಗಿದೆ. ಬಹುಕೋಟಿ ವಂಚನೆ ಪ್ರಕರಣದ ಪ್ರಮುಖ ಆರೋಪಿಯಿಂದಾನೇ ಸದಾಶಿವ ಹಿರೇಮಠ ಸ್ವಾಮೀಜಿ ಖಾತೆಗೆ ಲಕ್ಷ ಲಕ್ಷ ಹಣ ವರ್ಗಾವಣೆ ಆಗಿದೆ. ಅರವತ್ತು ಲಕ್ಷಕ್ಕೂ ಅಧಿಕ ಹಣ ಸ್ವಾಮೀಜಿ ಹಾಗೂ ಕುಟುಂಬಸ್ಥರ ಖಾತೆಗಳಿಗೆ ವರ್ಗಾವಣೆ ಮಾಡಲಾಗಿದೆ. ಸದಾಶಿವ ಹಿರೇಮಠ ಸ್ವಾಮೀಜಿ, ಸ್ವಾಮೀಜಿಯವರ ಪತ್ನಿ ಹಾಗೂ ಪುತ್ರನ ಖಾತೆಗೆ ಈ ಹಣ ವರ್ಗಾವಣೆ ಆಗಿದೆ. ಈ ಹಣದಲ್ಲಿ ಸದಾಶಿವ ಹಿರೇಮಠ ಸ್ವಾಮೀಜಿ ನಿವೇಶನವನ್ನ ಖರೀದಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಅಲ್ಲದೆ ಹೊಸ ಬಬಲಾದಿ ಮಠದ ಜಾತ್ರೆ ಹಾಗೂ ಅನ್ನ ಸಂತರ್ಪಣೆಗೆ ಆರೋಪಿ ಲಕ್ಷಾಂತರ ಹಣವನ್ನ ನೀಡಿರೋ ಬಗ್ಗೆಯೂ ಕೂಡ ತನಿಖೆಯಿಂದ ಬಟಾ ಬಯಲಾಗಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಸಂಜೆಯೇ ಸದಾಶಿವ ಹಿರೇಮಠ ಸ್ವಾಮೀಜಿಯನ್ನ ಸಿಐಡಿ ವಶಕ್ಕೆ ಪಡೆಯಲಾಗಿದೆ. ಇನ್ನು ಸದಾಶಿವ ಸ್ವಾಮೀಜಿಯವರನ್ನ ಶಹರ ಠಾಣೆಯಲ್ಲಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇನ್ನೇನು ಸ್ವಾಮೀಜಿಯವರನ್ನ ಕೋರ್ಟ್ಗೆ ಹಾಜರುಪಡಿಸೋ ಸಾಧ್ಯತೆ ಕೂಡ ಇದೆ. ಅಂದಹಾಗೆ ಸದಾಶಿವ ಮುತ್ಯ ಅವರು ಇತ್ತೀಚೆಗೆ ಕೆಲವು ವರ್ಷಗಳಿಂದ ಕಾಲಜ್ಞಾನವನ್ನ ಹೇಳ್ತಾ ಬಂದಿದ್ದಾರೆ. ಭಕ್ತರು ಕೂಡ ಅವರು ಹೇಳೋ ಕಾಲಜ್ಞಾನ ನಿಜ ಆಗುತ್ತೆ ಅಂತ ನಂಬಿದ್ದಾರೆ. ಇನ್ನು ಆರೋಪಿ ತನ್ನ ಪ್ರಾಯಶ್ಚಿತ್ತಕ್ಕಾಗಿ ಸ್ವಾಮೀಜಿ ಅಕೌಂಟ್ಗೆ ಆರೋಪಿ ಸಾಗರ್ ಸಬಕಾಳೆ ಅನ್ನೋ ವ್ಯಕ್ತಿ ಹಣವನ್ನ ವರ್ಗಾವಣೆ ಮಾಡಿದ್ದಾನೆ ಅನ್ನೋ ಆರೋಪಗಳು ಕೇಳ್ಬರ್ತಾ ಇದೆ. ಮಹಾಲಕ್ಷ್ಮಿ ಕೋ ಆಪರೇಟಿವ್ ಸೊಸೈಟಿಯಲ್ಲಿ ಸಾಗರ್ ಸಬ್ಕಾಳೆ ಅನ್ನೋ ವ್ಯಕ್ತಿ ಪ್ಯೂನ್ ಆಗಿ ಕೆಲಸ ಮಾಡ್ತಾ ಇದ್ದ. ಸಾಗರ್ ಸಬ್ಕಾಳೆ ಸೇರಿ ಇತರೆ ಸಿಬ್ಬಂದಿಯಿಂದ ಬ್ಯಾಂಕಿಗೆ ಕೋಟಿ ಕೋಟಿ ವಂಚನೆಯನ್ನ ಮಾಡಿದ್ದಾರೆ. ಈ ಬ್ಯಾಂಕ್ನಲ್ಲಿ ಅಕ್ರಮವಾಗಿ ಎಪ್ಪತ್ತಾರು ಕೋಟಿ ರೂಪಾಯಿ ಸಾಲವನ್ನ ಪಡೆದು ಮರಳಿಸದೇನೆ ಈ ಎಲ್ಲರೂ ಕೂಡ ವಂಚನೆಯನ್ನ ಮಾಡಿದ್ದಾರೆ. ಆರ್ ಬಿ ಐ ಅಧಿಕಾರಿಗಳೇ ದಂಗಾಗುವಂತೆ ಈ ಆರೋಪಿಗಳು ವಂಚನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಆಡಿಟ್ ವೇಳೆ ಸಾಲಗಾರರ ಸೀಟ್ ಹಾಗೂ ಠೇವಣಿ ಸೀಟ್ ತಿದ್ದುಪಡಿ ಮಾಡಿದ್ರು. ಮೂರು ವರ್ಷಗಳ ಆಡಿಟ್ ವೇಳೆ ವಂಚನೆ ಪ್ರಕರಣ ಬೆಳಕಿಗೆ ಬಾರದಂತೆ ನೋಡ್ಕೊಂಡಿದ್ರು. ಈ ಹಣದಿಂದನೇ ಆರೋಪಿಗಳು ಗೋಕಾಕ್, ಬೆಳಗಾವಿ, ಹುಬ್ಬಳ್ಳಿಯಲ್ಲಿ ಜಾಗವನ್ನ ಖರೀದಿ ಮಾಡಿದ್ರು. ಬ್ಯಾಂಕ್ ಮಾಲೀಕ ನೀಡಿದ ದೂರಿನ ಅನ್ವಯ ಬೆಳಗಾವಿ ಪೊಲೀಸರು ಪ್ರಕರಣವನ್ನ ಭೇದಿಸಿ ಆಸ್ತಿ ಜಪ್ತಿ ಮಾಡಿದ್ರು. ಬಳಿಕ ಈ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿಐಡಿಗೆ ವರ್ಗಾವಣೆ ಮಾಡಿತ್ತು. ಉತ್ತರ ಕರ್ನಾಟಕದಲ್ಲಿ ಭವಿಷ್ಯ ಹೇಳೋದ್ರಿಂದಾನೇ ಫೇಮಸ್ ಆಗಿರೋ ಈ ಬಬಲಾದಿ ಮುತ್ಯ ಅವರು ರಾಜಕೀಯ, ಮಳೆ ಹೀಗೆ ಹಲವಾರು ವಿಚಾರಗಳಲ್ಲಿ ಕಾಲಜ್ಞಾನದ ಬಗ್ಗೆ ಭವಿಷ್ಯವನ್ನ ನುಡಿತಾ ಇದ್ರು. ಇವರ ಭಕ್ತರು ಕೂಡ ಇವರು ಹೇಳೋ ಕಾಲಜ್ಞಾನ ನಿಜ ಆಗುತ್ತೆ ಅಂತ ನಂಬಿದ್ದಾರೆ. ರಾಜಕೀಯ ನಾಯಕರ ಭವಿಷ್ಯ ನುಡಿತಾ ಇದ್ದ ಇವರಿಗೆ ಈಗ ಇವರ ಭವಿಷ್ಯನೇ ಕಾಣಿಸ್ತಾ ಇರೋದು ದುರದೃಷ್ಟಕರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.